ನಮಸ್ಕಾರ. ಇವತ್ತು ಅವಲಕ್ಕಿ ಹಬೆ ವಡೆ ಮಾಡೋಣ. ಬೇಕಾಗುವ ಸಾಮಗ್ರಿ: ಅವಲಕ್ಕಿ, ಕಾಯಿ ತುರಿ, ಈರುಳ್ಳಿ, ಹಸಿಮೆಣಸು, ಶುಂಠಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಚಿರೋಟಿ ರವೆ, ಇಡ್ಲಿ ರವೆ, ಮೊಸರು, ಉಪ್ಪು. ಈಗ ಎಲ್ಲವನ್ನು ಮಿಶ್ರ ಮಾಡಿಕೊಂಡು ಕಲಿಸ್ಕೊಳ್ಳೋಣ. ಉಪ್ಪು, ಈರುಳ್ಳಿ, ಹಸಿಮೆಣಸು, ಅವಲಕ್ಕಿ, ಕಾಯಿ ತುರಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಚಿರೋಟಿ ರವೆ ಹಾಗೆ ಇಡ್ಲಿ ರವೆ ಹಾಕಿ ಮತ್ತೊಮ್ಮೆ ಕಲಿಸ್ಕೊಳ್ಳೋಣ. ಈಗ ಡ್ರೈ ಆಗಿ ಎಲ್ಲವನ್ನು ಕಲಿಸ್ಕೊಂಡಿದ್ದೀನಿ. ಈಗ ಮೊಸರನ್ನು ಹಾಕ್ಕೊಳ್ಳೋಣ. ಮೊಸರು ಹಾಕ್ಕೊಂಡು ಸ್ವಲ್ಪ ನೀರನ್ನು ಕೂಡ ಬೇಕಾಗತ್ತೆ ಇದಕ್ಕೆ. ಇದು ಉಂಡೆ ಕಟ್ಟುವ ಹದಕ್ಕೆ ಬರಬೇಕು. ನೀರನ್ನು ನೋಡಿ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಿಸ್ಬೇಕು. 10 ನಿಮಿಷ ರೆಸ್ಟಿಗೆ ಬಿಡೋಣ. ಇದನ್ನು ಚೆನ್ನಾಗಿ ಕಲಸಿದ್ದೀನಿ. ಮುಚ್ಚಳ ಮುಚ್ಚಿ 10 ನಿಮಿಷ ರೆಸ್ಟಿಗೆ ಬಿಡೋಣ. ಒಲೆ ಮೇಲೆ ನೀರಿಟ್ಕೊಳ್ಳೋಣ. ನೀರು ಚೆನ್ನಾಗಿ ಕುದಿಬೇಕು. ಬಾಳೆ ಎಲೆ ಎಲ್ಲ ತಂದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ವಡೆಗೆ ತಟ್ಟಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಬಾಳೆ ಎಲೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೀವು ಬೇಕಾದರೆ ಹಾಗೇನೂ ಮಾಡ್ಬೋದು. ಮಧ್ಯೆ ಒಂದು ಹೋಲ್ ಹೊಡೆದು ಇಟ್ಟರೆ ಚೆನ್ನಾಗಾಗತ್ತೆ.
ಎಲ್ಲ ತಟ್ಟಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲದನ್ನು ಬೇಯಲಿಕ್ಕಿಡೋಣ. ಈಗ ಎಲ್ಲವನ್ನು ಬೇಯಲಿಕ್ಕಿಟ್ಟು ಮುಚ್ಚಳ ಹಾಕೋಣ. ಹಾಗೆ 20 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಅಷ್ಟೊತ್ತಿಗೆ ಚಟ್ನಿಗೆ ರೆಡಿ ಮಾಡೋಣ. ನಾನಿವತ್ತು ಕೊಯ್ಸ್ಕಾಯ್ದು ಚಟ್ನಿ ಮಾಡ್ತಾಯಿದ್ದೀನಿ. ಕೊಯ್ಸ್ಕಾಯಿ ಚಟ್ನಿ ಅಂದರೆ ಮಾವಿನಕಾಯಿನ ನೀರೊಳಗೆ ಹಾಕಿ ಇಟ್ಕೊಂಡಿರೋದು ಸೀಸನ್ನಲ್ಲಿ. ಮಾವಿನಕಾಯಿ, ಮೆಣಸಿನಕಾಯಿ, ಕಾಯಿ ತುರಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಬೆಂದಿದೆಯಾ ನೋಡೋಣ. ಕೈಲಿ ಒಂಚೂರು ಸ್ಪೂನಲ್ಲಿ ತೆಕ್ಕೊಂಡು ನೋಡಿದಾಗ ಗೊತ್ತಾಗ್ತದೆ. ಬಿಸಿ ಬಿಸಿಯಾದ ಅವಲಕ್ಕಿ ಹಬೆ ವಡೆ ರೆಡಿಯಾಗಿದೆ. ಇದನ್ನು ಬಿಸಿ ಇದ್ದಾಗಲೇ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ನಾನು ಹೀಗೆ ಬೇರೆ ಬೇರೆ ಥರದ ತಿಂಡಿಗಳನ್ನು, ಅಡುಗೆನ ಮಾಡಿ ಹಾಕ್ತಾ ಇರ್ತೇನೆ. ನಂದು SHARVASUTA KITCHEN ಅಂತೇಳಿ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಹಾಗೆ ನನಗೆ ಪ್ರೋತ್ಸಾಹ ನೀಡಿ. Thank you.